channapatna ದ ಪ್ರವಾಸಿ ಮಂದಿರದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ತಾಲೂಕು ಬಮೂಲ್ ನಿರ್ದೇಶಕ ಎಚ್.ಸಿ. ಜಯಮುತ್ತು ಮಾತನಾಡಿ, channapatna ತಾಲೂಕಿನ ಸುಮಾರು 25 ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ನೋಟಿಸ್ ಕೊಡುವ ಮೂಲಕ jds ಬೆಂಬಲಿತ ಸಂಘಗಳನ್ನು ಸೂಪರ್ಸೀಡ್ ಮಾಡಿ ಆ ಸಂಘಗಳು ಚುನಾವಣೆಯಲ್ಲಿ ಭಾಗವಹಿಸಬಾರದು ಎನ್ನುವ ದುರುದ್ದೇಶದಿಂದ ಸಹಕಾರ ಸಂಘಗಳ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ವಾಮಮಾರ್ಗದ ಮೂಲಕದ ಚುನಾವಣೆ ನಡೆಸಲು ಸುಮಾರು 25 ಡೈರಿಗಳಿಗೆ ನೋಟಿಸ್ ಕೊಡುವ ಕೆಲಸವನ್ನು ಮಾಡುತ್ತಿದ್ದಾರೆ ಎಂದು ಆರೋಪ ಮಾಡಿದರು.
ಮೂರು ಸಹಕಾರ ಸಂಘಗಳು channapatna ದಲ್ಲಿದೆ. ಅದರಲ್ಲಿ ಇವತ್ತು ಇತ್ತೀಚೆಗೆ ಒಂದು 19D ಅಂತೇಳಿ 13D ಅಂತ ಬಂದು ಒಂದು 195 ದಿನ ನೋಟಿಸ್ ಕೊಡಬೇಕು. ಹಾಗಾಗಿ ಹೊಸದಾಗಿ ಬಂದಿರುವಂಥದ್ದು ಸುಮಾರು ಸಂಘಗಳು ಚುನಾವಣೆ ಆಗಿಲ್ಲ. 140 ಸಂಘಗಳು ಚುನಾವಣೆ ನಡೆದಿದ್ದು, ಅದರಲ್ಲಿ ಇವತ್ತೊಂದು 3-4 ರಾಜೀನಾಮೆ ಕೊಡಿಸಿ ಅಡ್ಮಿನಿಸ್ಟ್ರೇಟಿವ್ ಹಾಕ್ಸುವಂಥ ಕೆಲಸ ಮಾಡೋರೆ. ಕೆಲವರು ಇನ್ನು ಕೋರ್ಟಿಗೆ ಹೋಗಿದ್ದಾವೆ, ಅವು ನ್ಯಾಯಬದ್ಧವಾಗಿಲ್ಲ ಅಂತೇಳಿ ಕೋರ್ಟಲ್ಲೂ ಕೂಡ ಕೇಸ್ ನಡೀತಾ ಇದೆ. 140 ಸಂಘಗಳಲ್ಲಿ ಇವತ್ತು ಹೆಚ್ಚು ಸಂಘಗಳಿರುವಂಥದ್ದು ಇದು ಇವತ್ತು JDS ಪಕ್ಷದ್ದು ಸಂಘ ಇರುವಂಥದ್ದು. ಆ ಉದ್ದೇಶದಿಂದ ಇವತ್ತು ಚುನಾವಣೆ ಪಿತೂರಿಯಿಂದ ಇವತ್ತು ಏನಾದರೂ ಮಾಡಿ ಒಂದು 20-25 ಸಂಘನ ಸೂಪರ್ ಸೀಡ್ ಮಾಡಬೇಕು ಅಂತೇಳಿ ಹೊರಟಿದ್ದಾರೆ.
ತಾಲೂಕು ಬಿಜೆಪಿ ಅಧ್ಯಕ್ಷ ಎಂಎನ್ ಆನಂದಸ್ವಾಮಿ ಮಾತನಾಡಿ, ಸರ್ಕಾರದ ಅಧಿಕಾರವನ್ನು ಬಳಸಿಕೊಂಡು ತಾಲೂಕಿನ ಡೈರಿಗಳಿಗೆ ನೋಟಿಸ್ ಕೊಡುವ ಮೂಲಕ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ ಎಂದು ತಿಳಿಸಿದರು.
ಸಹಕಾರ ಇಲಾಖೆ ಅಂದರೆ ಬೆಳಿಗ್ಗೆಗೆ ಒಂದು ಆರ್ಡ್ರು, ಸಾಯಂಕಾಲ ಒಂದು ಆರ್ಡ್ರು, ಮಧ್ಯದಲ್ಲಿ ಮಧ್ಯಾಹ್ನ ಒಬ್ಬ ಒಂದು ತಗೊಕೊಟ್ರೆ ಅದಕ್ಕೂ ಒಂದು ಆರ್ಡ್ರು. ಈ ರೀತಿ ನಮ್ಮ ಏನು ಸಹಾಯಕ ಕಾರ್ಯ ನಿರ್ಬಂಧಕರು AR ಅವ್ರ ಕಚೇರಿಯಲ್ಲೇ ಕೂತ್ಕೊಳ್ಳಲ್ಲ. ನಾನು 2-3 ಸಲ ಆ ಕಚೇರಿಗೆ ಹೋಗಿದ್ದೀನಿ, ಆ ಕಚೇರಿಯಲ್ಲೇ ಇರಲ್ಲ. ಸಾಯಂಕಾಲ ಬರ್ತಾನೆ ಅಂದರೆ ಸಾಯಂಕಾಲನೂ ಇರಲ್ಲ. 5:30 ಗಂಟೆ ಕೂಡ ಕಾದಿದ್ದೀನಿ ನಾನು. ಅವ್ರ ಕಚೇರಿ ಯಾವ ರೀತಿಯಾಗಿದೆ ಅಂದರೆ ಮನೆ ಕಚೇರಿ ಆಗೋಗಿದೆ. ಕಾರಣ ನೋಡಿ, ಇಲ್ಲಿ ನನ್ನ ಹತ್ರ ಒಂದು 10 ನೋಟಿಸ್ ಇವೆ. 10 ನೋಟಿಸ್ಗೂ ಔಟ್ಪುಟ್ ನಂಬರ್ ಇಲ್ಲ, ಒಂದಕ್ಕೂ ಇಲ್ಲ. ಇಲ್ಲಿ ನೋಡಿ, ಇದು ಸಂಖ್ಯೆ ಸಹಕಾರಿ ನಿಮ್ಮ ಕಚೇರಿ ಅಂತ ಇರಬೇಕಾಯ್ತು. 46 ನೋಟಿಸ್ ಸಂಖ್ಯೆ ಇದಕ್ಕೂ 46, ಇದಕ್ಕೂ 46, ಇದಕ್ಕೂ 46. ಇವ್ರು ಯಾವ ರೀತಿ ಪಾರದರ್ಶಕವಾಗಿ ಚುನಾವಣೆ ಮಾಡ್ತಿದ್ದಾರೆ, ಯಾವ ರೀತಿ ಆಡಳಿತ ನಡೆಸ್ತಿದ್ದಾರೆ ಅನ್ನೋದಕ್ಕೆ ಇದೊಂದೇ ಸಾಕ್ಷಿ. ಈ ಸಾಕ್ಷಿನ ಜಿಲ್ಲಾಧಿಕಾರಿಗಳು ಪರಿಗಣಿಸಿ ತಕ್ಷಣ ಅವನನ್ನ ವಜಾ ಮಾಡಬೇಕು ಅಂತ ಈ ಮೂಲಕ ಮನವಿ ಮಾಡ್ತೀವಿ.
jds ಮುಖಂಡ ಅಮ್ಮಳ್ಳಿದೊಡ್ಡಿ ಮಹೇಶ್ ಮಾತನಾಡಿ, ರಾಜ್ಯವನ್ನಾಳುತ್ತಿರುವ ಮಂತ್ರಿಗಳು ಯಾರಿಗೂ ಬೆಲೆ ಕೊಡುತ್ತಿಲ್ಲ, ಸುಳ್ಳು ಭರವಸೆಗಳನ್ನು ನೀಡಿ ರಾಜ್ಯದ ಜನರ ಮೇಲೆ ದಬ್ಬಾಳಿಕೆಯನ್ನು ನಡೆಸುತ್ತಿದ್ದಾರೆ ಎಂದರು.
ನಮ್ಮ ರೈತಾಪಿ ಜನಗಳು ಹೈನುಗಾರಿಕೆಯನ್ನ ನಂಬ್ಕೊಂಡು ಬದುಕ್ತಾ ಇರ್ತಕ್ಕಂಥವ್ರು, ಅದರಲ್ಲಿ ಇವರು ವಿಷವನ್ನ ಬೆರೆಸುವಂತ ಕೆಲಸ ಮಾಡ್ತಾ ಇದ್ದಾರೆ. ನಾವು ನೇರವಾಗಿ ಹೇಳೋದಾದ್ರೆ ಇವತ್ತು ಜಾತಿಗಳನ್ನ ಅಡ್ಲಾಕ್ ತರ್ತಾ ಇದ್ದಾರೆ. ತಾವು ಒಂದು ಚುನಾವಣೆ ಗೆಲುವಕ್ಕೋಸ್ಕರ ಇಷ್ಟು 5 ವರ್ಷಗಳ ಕಾಲ ಒಬ್ಬ ಸೋತಿರ್ತಕ್ಕಂಥ ವ್ಯಕ್ತಿ ಯಾಕೆ ಜನಗಳಿಗೆ ಸ್ಪಂದನೆಗೆ ಬರಲಿಲ್ಲ? ಇವತ್ತು ಅವ್ರದ್ದು ಸರ್ಕಾರ ಇದೆ ಅಂತ ಹೇಳಿ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ತಿಳ್ಕೊಂಡಿದ್ರೆ ರಾಮನಗರ ಜಿಲ್ಲೆಯ ಜನ ಇರ್ಬೋದು, ಕರ್ನಾಟಕ ಜನ ರೈತರಿರ್ಬೋದು, ಇವರ ಯಾವುದೇ ರೀತಿ ಗೊಡ್ಡು ಬೆದರಿಕೆಗೆ ಬಗ್ಗಲ್ಲ, ಜಗ್ಗಲ್ಲ.
ಇದೇ ಸಂದರ್ಭದಲ್ಲಿ ಕುಕ್ಕುರ್ದೊಡ್ಡಿ ಜಯರಾಮು, ಶ್ರೀನಿವಾಸ್, ನಿಡಗೋಡಿ ಬಾಬು, ಮೆಹರೀಶ್, ತೆಗೆಚಕೆರೆ ಪವನ್, ಮಾಳಗಾಳು ರಾಜಪ್ಪ, ನಗರಸಭೆ ಸದಸ್ಯ ಮಂಜು, ರೇಖಾ ಉಮಾಶಂಕರ್ ಇತರರು ಭಾಗವಹಿಸಿದ್ದರು.